ನಮಸ್ಕಾರ, TV2ಗೆ ಸ್ವಾಗತ. ಬೊಮ್ಮನಹಳ್ಳಿ ಕ್ಷೇತ್ರದ ಕೋಡಿಚಿಕ್ಕನಹಳ್ಳಿ ವಾಟರ್ ಟ್ಯಾಂಕ್ ಎದುರುಗಡೆ ಹೊಸದಾಗಿ ದೀಪಾವಳಿ ಹಬ್ಬದಂದು ರಿವೈವಾ ಕ್ಯೂರ್ ಹೆಲ್ತ್ ಕ್ಲಿನಿಕ್ ಮತ್ತು ಸುರಿನಿ ಫಾರ್ಮಾ ಮೆಡಿಕಲ್ ಶಾಪ್ ಹೊಸದಾಗಿ ಪ್ರಾರಂಭವಾಗಿದೆ. ಇಲ್ಲಿ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ಗಳು ಮತ್ತು ಹೈಟೆಕ್ ಹಾಸ್ಪಿಟಲ್ ಎಂದಾಗಿದೆ. ನಮ್ಮ ಉದ್ದೇಶ ಒಂದೇ, ಸ್ಥಳೀಯ ಸಾರ್ವಜನಿಕರು ಆರೋಗ್ಯದಿಂದ ನೆಮ್ಮದಿಯಿಂದ ಬದುಕಬೇಕು ಎಂದು ಮಾಲೀಕರು ಹೇಳಿದರು.
ಎಲ್ಲರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ದೀಪಾವಳಿ ಹಬ್ಬದ ಶುಭಾಶಯಗಳು. ನಾವು ಇದು ಹೊಸದಾಗಿ ರಿವೈವಾ ಕ್ಯೂರ್ ಹಾಸ್ಪಿಟಲ್ ಅಂತ ಹೊಸದಾಗಿ ಓಪನ್ ಮಾಡಿದ್ದೀವಿ. ನಾವು 15 ವರ್ಷದಿಂದ ಈ ಫೀಲ್ಡ್ ಅಲ್ಲಿ ಇದ್ದೀವಿ. ಬಟ್ ಈ hospital plus old age home, rehab center, blood collection, home collection ಇದೆ. ಎಲ್ಲ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದಾರೆ ಇಲ್ಲಿ. ನಾವು ಇವತ್ತು ಇನಾಗ್ರೇಷನ್ ಮಾಡಿದ್ದೀವಿ.
ಸರ್, ಅಡ್ರೆಸ್ ಎಲ್ಲಿ ಬರುತ್ತೆ?
ಅಡ್ರೆಸ್ ಕೋಡಿಚಿಕ್ಕನಹಳ್ಳಿ last bus stop, near Kaveri Nagar water tank, ಕೋಡಿಚಿಕ್ಕನಹಳ್ಳಿ bus stop. ನಮ್ಮ ಉದ್ದೇಶ ಏನಂತಂದ್ರೆ, ಪಬ್ಲಿಕ್ ಯಾರೇ ಜನಗಳು ಈಗ ನಂಬ್ಕೊಂಡ್ ಬಂದ್ರೆ ಎಲ್ರೂ ಚೆನ್ನಾಗಿ ನೋಡ್ಕೋಬೇಕಂತ ಉದ್ದೇಶಕ್ಕೋಸ್ಕರ ಇದು ಓಪನ್ ಮಾಡಿರೋದು ನಾವು.
ಮೊದಲನೇ ಬ್ರಾಂಚ್ ಸರ್?
ಮೊದಲನೇ ಬ್ರಾಂಚ್ ಇದೆ. ಬೆಳಗ್ಗೆ 7:30ನಿಂದ ರಾತ್ರಿ 11 ಗಂಟೆಗಂತ ಓಪನ್ ಇರುತ್ತೆ. ಡಾಕ್ಟರ್ಸ್ ಅವೈಲಬಿಲಿಟಿ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆಗಂತ ಡಾಕ್ಟರ್ ಇರ್ತಾರೆ. ಎಲ್ಲ ಡಾಕ್ಟರ್ಸ್ ಆಲ್ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇರೋದಿಲ್ಲ. ಎಲ್ಲ ಆರ್ಥೋ ಇದ್ದಾರೆ, ನ್ಯೂರೋ ಇದ್ದಾರೆ, ನೆಕ್ಸ್ಟ್ ಇದು ಫಿಸಿಯೋಥೆರಪಿ ಇದ್ದಾರೆ, ಇವರು ಜನರಲ್ ಫಿಸಿಷಿಯನ್.